Hi guys, welcome welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಮ್ಮಪ್ಪ ಬಂದಿದ್ದಾರೆ ತುಂಬ ದಿನ ಆದಮೇಲೆ. ಏನಪ್ಪ ಹಿಂಗೆ ಕೋಲಾರ ದಾರಿ ಸಿಕ್ಬಿಟ್ಟಿದೆ.
ಹ್ಞೂ
ಹಾಂ, ಏನು ಮಾತಾಡೋ, ಹಾಯ್ ಮಾಡೋ.
ಹ್ಞೂ ಹಾಯ್.
ತುಂಬ ದಿನ ಆಗಿತ್ತು ಅಪ್ಪ ಬಂದು. ಆ್ಯಕ್ಚುಲಾಗಿ ಚಿಕ್ಕಬಳ್ಳಾಪುರ ಹೋಗಿರಂತ ಹಂಗೆ ಬಂದಿದ್ದಾರೆ. ಆಗಲೇ ಬಂದರು. ನಾನು ವ್ಲಾಗ್ ಏನು ಮಾಡಿಲ್ಲ, ಹಂಗೆ ಮಾತಾಡ್ಕೊಂಡು ಹಂಗೆ ಇದ್ಬಿಟ್ವಿ. ಈಗ ಅಡುಗೆ ಮಾಡಿ ಊಟ ಮಾಡಬೇಕು. ಸಾಂಬಾರಿದೆ, ರೈಸ್ ಇಟ್ಟಿದ್ದೀನಿ, ಮುದ್ದೆ ಮಾಡಬೇಕು, ಬಜ್ಜಿ ಏನಾದರೂ ಮಾಡೋಣ ಅಂತ. ಏನು ಬೇಕಪ್ಪ?
ಯಾವುದು?
ಏನು ಮಾಡೋಣಪ್ಪ ಅಂದರೆ ಮುದ್ದೆ ಮಾಡಮ್ಮ ಸಾಕು ಅಂತ ನಾವಪ್ಪ. ಸೊ ಹಾಗೆ ಹೊಟ್ಟೆ ಮಡ್ಚೋದಿತ್ತು, ಬಟ್ಟೆ ಮಡ್ಚ್ಕೊಂಡು ಟಿ ವಿ ನೋಡ್ಕೊಂಡು ಯಾವುದೋ ಮಾರ್ಟಿನ್ ಫಿಲಮ್ ಹಾಕಿದ್ದೆ ನನ್ನ ಮಗ, ನೋಡ್ಕೊಂಡಿದ್ದೀನಿ. ಬೆಳಗ್ಗೆ ಕಡಲೆಕಾಳು ಹಾಕಿ ಹುರಿದ್ಬಿಟ್ಟು ಮಾಡ್ತಲ್ಲ ಕಡಲೆ ತಿರುಳು, ಆ ಥರ ಮಾಡಿದ್ದೆ. ನಮ್ಮಪ್ಪಂಗೆ ತಿಂತೀಯಪ್ಪ ಕಡಲೆ ತಿರುಳು? ನಮ್ಮಪ್ಪಂಗೆ ಸಪ್ಸಾರು ಹಾಲ್ಸಾರು ಬಿಟ್ಟು ಇನ್ನೇನಾರ ಮಾಡು ತಿಂತಾರೆ. ಸಪ್ಸಾರು ಹಾಲ್ಸಾರು ಅಂದರೆ ಅಲರ್ಜಿ. ಈಗ ಬಜ್ಜಿ ಮಾಡೋಣ ಅಂತ ಹೀರೆಕಾಯಿ ತೊಗೊಂಬರಕ್ಕೆ ಹೇಳಿದೆ, ಹಸ್ಬೆಂಡ್ ತೊಗೊಂಬಂದಿದ್ದಾರೆ. ಬಜ್ಜಿ ಮಾಡಿ ಅಡುಗೆ ಮಾಡಿ ಊಟ ಮಾಡೋದು.
ಸೊಪ್ಪು ಸಾರು ತಿಂತೀನಿ, ಕಡಲೆ ಬೀಜ ಇಟ್ಟು ಕೊಟ್ಟರೆ ಒಂದು ಮುದ್ದೆ ತಿಂದಾಕ್ತೀನಿ.
ಹ್ಞೂ ಕಡಲೆ ಬೀಜ ಅಷ್ಟು ಕೊಟ್ಟರೆ, ಕಡಲೆ ಬೀಜ ಕೊಟ್ಟಿಲ್ಲ ಅಂದರೆ ಸಪ್ ಸಾಂಬಾರು ಎಲ್ಲಿದೆ ಅಷ್ಟು ಹಂಗೆ ಇರುತ್ತೆ, ಶಿಂಕಾಗಿ ವಾಪಸ್ ಹೋಗುತ್ತೆ.
ಇಟ್ಟು ಕೊಟ್ಟರೆ ತಿನ್ನೋಕ್ಕಾಗಲ್ಲ.
ಮುದ್ದೆ ಮಾತ್ರ ಖಾಲಿ ಆಗಿರುತ್ತೆ, ಹೆಂಗೆ ಖಾಲಿ ಆಗುತ್ತೆ ಗೊತ್ತಾಗಲ್ಲ. ಹಾಲು ಸಾರು ಮಾಡಿದ್ರೆ
ಆ ಥರ ಮಾಡೋದು ತಿಂತೀನಿ.
ಹ್ಞೂ ಹ್ಞೂ ತಿಂತಾರೆ.
ಕಡಲೆಕಾಳು ಇರುತ್ತಲ್ಲ.
ಖಾಲಿ ಇರುತ್ತಲ್ಲ ನಂಚ್ಕೊಳ್ಳೋಕೆ, ಯಾವಾಗ ತಿಂತಾರೆ, ಇಲ್ಲ ಅಂದರೆ ತಿನ್ನಲ್ಲ.
ಹ್ಞೂ.
ಹಾಗೆ ನಮ್ಮ ಅಪ್ಪನ ಕತೆ. ಸೊ ಬನ್ನಿ ಅಡುಗೆ ಮಾಡಿ ವ್ಲಾಗ್ ಆಗಿ ಕಂಟಿನ್ಯೂ ಮಾಡ್ತೀನಿ. ಇನ್ನು ಬೆಳಗ್ಗೆ ಕಂಟಿನ್ಯೂ ಆಗುತ್ತೆ. ಇಷ್ಟೊತ್ತಾಗಿದೆ ಟೈಮ್, ಆಲ್ಮೋಸ್ಟ್ ನೈನ್ ಆಗ್ತಾ ಬಂತು. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಅಪ್ಪ ಬಂದಿದ್ರಲ್ಲ, ಅದಕ್ಕೆ ಹಂಗೆ ತುಂಬ ದಿನ ಆಯಿತು ಅಪ್ಪನ ತೋರಿಸಿ ವಿಡಿಯೋಲಿ ಅಂದ್ಬಿಟ್ಟು ಹಂಗೆ ಸ್ಟಾರ್ಟ್ ಮಾಡಿದೆ. ಕಲರ್ ಹಾಕೊಂತಲ್ಲ ನಮ್ಮಪ್ಪ ಇವಾಗ. ಯಾಕಪ್ಪ ಕಲರ್ ಹಾಕ್ಕೊಂಡ್ರೆ ಬಿ ಬಿ ಪಿ ಜಾಸ್ತಿ ಆಗುತ್ತೆ.
ಏನು ಸುಮ್ಮನೆ ಎಲ್ಲ ಬೆಳಗ್ಗೆ ಎಲ್ಲ ಬೆಳಗ್ಗೆ.
ಕೂದಲು ನೋಡಿ ಎಷ್ಟಿದೆ ಅಲ್ಲ, ಅದೇ ಗ್ರೇಟ್. ಕಲರ್ ಹಾಕಿದ್ರೆ ನಮ್ಮ ಅಪ್ಪಂಗೆ ಆ್ಯಕ್ಚುಲಿ ಬಿ ಪಿ ಇದೆ. ಕಲರ್ ಹಾಕಿದ್ರೆ ಫುಲ್ ಫೇಸ್ ಎಲ್ಲ ಊದ್ಕೊಂಡ್ಬಿಡುತ್ತಲ್ಲಪ್ಪ.
ಹ್ಞೂ.
ನಮ್ಮಪ್ಪ ಮೀಸೆಗೆಲ್ಲ ಹಾಕತ್ತಾರೆ, ಅದು ಫುಲ್ ನೋಡೋಕ್ಕೆ ಅಪ್ಪನೇ ಅನ್ಸಲ್ಲ, ಅಷ್ಟು ಫುಲ್ ಫೇಸ್ ಎಲ್ಲ ಸ್ವೆಲ್ಲಿಂಗ್ ಬಂದ್ಬಿಡುತ್ತೆ ಅವ್ರಿಗೆ. ಸಡನ್ನಾಗಿ ಮುಂಚೆ ಏನೂ ಆಗ್ತಾ ಇಲ್ಲ, ಇತ್ತೀಚೆಗೆ ಸ್ವಲ್ಪ ರಿಯಾಕ್ಷನ್ ಬೇಗ ಆಗ್ಬಿಡುತ್ತೆ. ಅದಕ್ಕೆ ನೀನು ಹಾಕೊಂಡ್ಲೇ ಬೇಡ ಹಂಗೆ ಇತ್ತು ಅಂತ ಅಂದ್ಬಿಟ್ಟು ಹಾಗೆ ಬಿಟ್ಬಿಟ್ಟಿದ್ದೀವಿ ಅಲ್ವಾ. ಹಾಯ್, ಬೆಳಗ್ಗೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಟಿಫಿನ್ ಎಲ್ಲ ಆಯಿತು. ಟಿಫನ್ನು ಪಲಾವ್ ಮಾಡಿದ್ದೆ, ವೆಜಿಟೇಬಲ್ ಪಲಾವ್ ಮಾಡಿಬಿಟ್ಟು ಬಿಸಿಬೇಳೆ ಭಾತ್ ಮಾಡ್ತೀನಿ ಅಂದೆ. ಹಸ್ಬೆಂಡ್ರು ಏನದು ಖಾರ ಬೂಂದಿ ಇಲ್ಲಲ್ಲ ಬೇಡ ಅಂತಂದರು. ಸರಿ, ಅದಕ್ಕೆ ಪಲಾವ್ ಮಾಡಿ ಮೂಲಂಗಿ ಹಾಕಿ, ಮೂಲಂಗಿ ಬೇಳೆ ಹಾಕಿ ಸಾಂಬಾರು ಮಾಡಿದೆ. ಮೂಲಂಗಿ ತಿನ್ನಬೇಕು ಅನಿಸ್ತಾಯಿತ್ತು, ತರಿಸಿದೆ. ಹಾಗೆ ತೊಗರಿಕಾಯಿ ತರಿಸಿದೆ ಇವತ್ತು. ಅಪ್ಪ ಫಿಲಮ್ ಹಾಕ್ಕೊಟ್ಟಿದ್ದೀನಿ, ಕುತ್ಕೊಂಡಪ್ಪ ಫಿಲಮ್ ನೋಡ್ತಾ ಇದ್ದಾರೆ. ಸೊ ಮಾತಾಡಿಕೊಂಡು ತೊಗರಿಕಾಯಿ ಬಿಡಿಸ್ತಾ ಇದ್ದೀನಿ. ತೊಗರಿಕಾಯಿ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ತೊಗರಿಕಾಯಿ ಸಾಂಬಾರು ಅಂತೂ ಸೀಸನಲ್ಲಿ. ನಾನು ಡೈಲಿ ಹೇಳ್ತಾಯಿದ್ದೆ ತೊಗರಿಕಾಯಿ ಬಂದಿದೆಯಾ ನೋಡಿ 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 ಅಂತ. ಸೊ ನಿನ್ನೆ ಸೀದೆ ತೊಗರಿಕಾಯಿ ತೊಗೊಂಬರಲ್ಲ ಅಂತ ತೊಗೊಂಬನ್ನಿ ಅಂತಂದೆ. ಒಂದು ಅರ್ಧ ಕೆ ಜಿ ತರಿಸಿದೆ ಅಷ್ಟೇ. ಇದನ್ನು ಬಿಡಿಸೋದೇ ಒಂದು ದೊಡ್ಡ ಟಾಸ್ಕು.
ಅವರೆಕಾಯಿ ಆದರೆ ಬೇಗ ಬಿಡಿಸ್ಬೋದು, ಈ ತೊಗರಿಕಾಯಿ ಬಿಡಿಸೋದೇ ಒಂದು ದೊಡ್ಡ ಟಾಸ್ಕಪ್ಪ ನನಗಂತೂ. ಕುತ್ಕೊಂಡು ಅದಕ್ಕೆ ಟಿ ವಿ ನೋಡಿಕೊಂಡು ಯಾವುದೋ ಫಿಲಮ್ ಹಾಕಿದ್ವಿ, ಕುತ್ಕೊಂಡು ನೋಡ್ಕೊಂಡು ತೊಗರಿಕಾಯಿ ಬಿಡಿಸ್ತಾ ಇದ್ದೀನಿ. ತೊಗರಿಕಾಯಿ ಬಿಡಿಸಿ ಎತ್ತಿರ್ತೀನಿ. ಇವತ್ತಿಗೇನಿಲ್ಲ, ಸಾಂಬಾರು ಮಾಡಿದ್ದೀನಿ. ನಾಳೆಗೆ ತರಕಾರಿ ತೊಗರಿಕಾಯಿ ಹಾಕಿ ಹುಳಿ ಸಾಂಬಾರು ಇಲ್ಲ ಬಸ್ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನು ಮಾಡ್ತೀನಿ ಏನು ಅಂತ. ಹಾಗೆ ಹಾಸ್ಪಿಟಲ್ಗೆ ಹೋಗ್ಬೇಕು ಇವತ್ತು. ಇವತ್ತು ಈವ್ನಿಂಗ್ ಹೋಗ್ತೀನಾ ನಾಳೆ ಹೋಗ್ತೀನಾ ಗೊತ್ತಿಲ್ಲ. ಹಸ್ಬೆಂಡ್ ನೋಡೋಣ ಎಷ್ಟೊತ್ತಿಗೆ ಬರ್ತಾರೆ ಏನು ಅಂತ. ಸೊ ಇವತ್ತಿನ ವ್ಲಾಗ್ ಹೇಗಾಗುತ್ತೆ ಏನು ಅಂತ ನೋಡೋಣ ಬನ್ನಿ. ಇವತ್ತು ಆ್ಯಕ್ಚುಲಾಗಿ ಮಾವಂದು ಗಾಡಿ ಬುಕ್ ಮಾಡಿದ್ರು, ಎಲೆಕ್ಟ್ರಿಕ್ ಗಾಡಿ. ಸೊ ಅದನ್ನ ಕೊಡ್ತಾ ಇದ್ದಾರೆ, ಅದನ್ನ ತೊಗೊಳಕ್ಕೆ ಹೋಗ್ತಾ ಇದೀವಿ. ಬನ್ನಿ, ಹೇಗಿದೆ ಏನೋ ಅಂತ ನಾನು ನೋಡೇ ಇಲ್ಲ ಇನ್ನು. ಸೊ ನನ್ನ ಮಗ ಮತ್ತು ನಮ್ಮ ಮಾವ ಹೋಗಿ ಬುಕ್ ಮಾಡಿ ಬಂದಿರೋದು. ಸೊ ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಂಗೆ ಹೋಗಿ ತಗೊಂಡು ಪೂಜೆ ಮಾಡಿಸ್ಕೊಂಡು ಹಾಸ್ಪಿಟಲ್ಗೆ ಹೋಗ್ಬೇಕು. ಆ್ಯಕ್ಚುಲಾಗಿ ನಾವು ಹಂಗೆ ಹೋಗೋಣ ಅಂತಂದೆ. ಹಸ್ಬೆಂಡ್ ಹೊಸ ಗಾಡಿಯಲ್ಲಿ ಬೇಡ, ಹಾಸ್ಪಿಟಲ್ಗೆ ಫಸ್ಟ್ ಫಸ್ಟೇ ಗಾಡಿ ಹಾಕಿ ಹೇಳ್ತಿದ್ದೆ, ಗಾಡಿ ಹಾಕಿ ಹೊಸ ಗಾಡಿ ಹಾಕಿ ಅಂತ ಅಂದ್ಬಿಟ್ಟು ಬಂದು ಹಳೆ ಗಾಡಿ ತೊಗೊಂಡು ಹೋಗೋಣ ಅಂತ. ಕಾರಿಲ್ಲ, ಕಾರ್ ತೋ ಸರ್ವಿಸಿಗೆ ಬಿಟ್ಟಿದ್ದಾರೆ, ಅಂದರೆ ಇಲಿ ಏನೋ ಕಚ್ಬಿಟ್ಟಿತ್ತು ಅಂತ ಕಾರ್ನ ಅಲ್ಲಿ ಬಿಟ್ಟಿದ್ದಾರೆ. ಸೊ ಬನ್ನಿ ಹೇಗಾಗುತ್ತೆ ಇವತ್ತಿನ ಡೇ ನೋಡೋಣ. ಇದೇನಾ? ಆ್ಯಕ್ಚುಲಿ ನಾವು ಗಾಡಿ ಬುಕ್ ಮಾಡಿದ್ದಂಥದ್ದು ನಮ್ಮ ಮನೆ ಕೆಳಗಡೆನೇ ಇರೋವಂಥ ಶೋರೂಮಲ್ಲಿ. ಅಂದರೆ ನಾವೇನು ರೆಂಟ್ ಕೊಟ್ಟಿದ್ದೀವಲ್ಲ ಬಜಾಜ್ ಶೋರೂಮು, ಅವರೇ ಚೇತಕ್ದು ಅಲ್ವಾ, ಸೊ ಅವ್ರ ಹತ್ರನೇ ಇತ್ತು. ಸೊ ಅಲ್ಲೇ ಗಾಡಿ ಬುಕ್ ಮಾಡಿದ್ದು, ಕೆ ಮೇಲೆಯಿಂದ ಕೆಳಗಡೆ ಹೋಗಿದ್ದು, ಗಾಡಿ ಡೆಲಿವರಿ ತೊಗೊಂಡಿದ್ದು ಅಷ್ಟೇ. ಸೊ ಎಲ್ಲೂ ಶೋರೂಮ್ಗೆಲ್ಲ ಏನೋ ಹೋಗೋ ಅವಶ್ಯಕತೆ ಏನಿರಲಿಲ್ಲ. ಸೊ ಕಲರ್ ಮಾತ್ರ ಸೂಪರಾಗಿತ್ತು, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಕಲರ್ ಚೆನ್ನಾಗಿದೆ, ಬಟ್ ಎಲೆಕ್ಟ್ರಿಕಲ್ಲ ಭಯ.
ಹ್ಞೂ
ಇದೇ ಗಾಡಿ ಚೇತಕ್ ಎಲೆಕ್ಟ್ರಿಕ್. ಏನ್ರಿ ಇದು? ಅಷ್ಟೇನಾ ಚೇತಕ್ ಎಲೆಕ್ಟ್ರಿಕ್ ಗಾಡಿನಾ? ಅದರಲ್ಲಿ ಏನೋ ವರ್ಷನ್ಸ್ ಬೇರೆ ಬೇರೆ ಇದೆ ಅಂತ ಇದ್ರಲ್ಲ,
Two nine zero three
two nine zero three ಅಂತೆ ಮಾಡೆಲ್ ನಂಬರು. ಇದರಲ್ಲಿ ಬೇರೆ ಬೇರೆ ವರ್ಷನ್ ಬೇರೆ ಇನ್ನೊಂದು ಅಗಲಿದಲ್ಲ ಅದು ಅದು ಮ್ಯಾನ್ಯಲ್ ಇಲ್ಲ, ಫುಲ್ಲಿ ಆಟೋಮೆಟಿಕ್ಕು. ಇದು ವಿತ್ ಕೀನು ಇದೆ ಇದಕ್ಕೆ. ನೋಡೋಣ ಹೇಗೆ ಬರುತ್ತೆ ಅಂತ. ಫಸ್ಟ್ ಎಲೆಕ್ಟ್ರಿಕ್ ಗಾಡಿ ನಮ್ಮ ಮನೆಗೆ ಇದೆ. ಕಲರು ನೋಡೋಕ್ಕೆ ಸೂಪರಾಗಿದೆ. Look
ನಾನು ಸೆಲೆಕ್ಟ್ ಮಾಡಿದ್ದು ತಾತನ ಫಸ್ಟು. ತಾತನು ರೆಡ್ ಚೆನ್ನಾಗಿರಲ್ಲ ಅಂತ.
ಆ್ಯಕ್ಚುಲಿ ಬ್ಲೂ ವೈಟ್ ಆರ್ಡರ್ ಕೊಟ್ಟಿದ್ರು, ಆಮೇಲೆ ಬೇಡ ಅಂತ ಮತ್ತೆ ಚೇಂಜ್ ಮಾಡಿ ರೆಡ್. ಏಯ್ ಅಪ್ಪ,
ಅಲ್ಲ
ಚಾರ್ಜರ್ ಮೇಲೆ ಇದೆ, ಕೊಡ್ತೀನಿ.
ಪ್ರೆಸ್ ಮಾಡಿ ತೋರಿಸ್ಬೇಕು.
ಪರ್ಷಿಯನ್ ಕೀನು ಬುಕ್ಕು
ನೋಡು,
ಲಾಕ್
ಇವಾಗ ಲಾಕ್ ಆಯ್ತಲ್ಲ, ಪ್ರೆಸ್ ಮಾಡಿ.
ನಾನು ಮಾಡ್ತೀನಿ, ನಾನು ಮಾಡ್ತೀನಿ.
ಹಾಂ, ಟರ್ನ್ ಮಾಡು.
ಅವನು ಎಲ್ಲಿರ್ತಾನೆ ನಾಳೆ?
ಓಪನ್ ಆಯ್ತಲ್ಲ, ಬಾ.
ಪ್ರೆಸ್ ಮಾಡು.
ಪ್ರೆಸ್ ಮಾಡ್ಬೇಕು ಒಳಗಡೆ.
ಹ್ಞೂ, ಅಷ್ಟೇ.
ಹಾಂ,
ಲಾಕ್ ಮಾಡುವಾಗ ಏನು ನಾರ್ಮಲ್ ಆಗುತ್ತೆ, ಕೀ ಎಲ್ಲ ಕೆಲಸ ಇಲ್ಲ.
ಅದು ಲಾಕ್ ಮಾಡಿದ್ರೆ ಅದಕ್ಕೆ ಇದಾಗುತ್ತೆ
ಸೊ ಹ್ಯಾಂಡ್ ಲಾಕ್ಗೆ ಸೇಮ್ ಇದೇ ಇದರಲ್ಲಿ ಕೆಳಗಡೆಗೆ ಹ್ಯಾಂಡ್ ಲಾಕ್.
ಕೆಳಗಡೆಗೆ. ಅರ್ಥ ಆಯ್ತಾ? ಹ್ಞೂ, ಪ್ರೆಸ್ ಮಾಡಿ ಕೆಳಗಡೆ.
ಹ್ಯಾಂಡ್ ಲಾಕ್.
ಓಪನ್ ಮಾಡುವಾಗ ಸೇಮ್ ಅದೇ ಥರ.
ಹ್ಞೂ
ಹ್ಞೂ ಹ್ಞೂ
ಅಷ್ಟೇ.
ಹ್ಞೂ
ಅಷ್ಟೇ ಅಷ್ಟೇ.
ಅಷ್ಟೇ ಆನ್.
ಆನ್ ಮಾತ್ರ ಏನು ಪ್ರೆಸ್ಸಿಂಗ್ ಮಾಡೋದಿಲ್ಲ, ಹಾಕ್ಬಿಟ್ಟು ಕೀ ಆನ್ ಮಾಡ್ತಾರೆ.
ಕೀ ಹಾಕಿದ ತಕ್ಷಣ ಆನ್ ಆಗ್ಬಿಡುತ್ತಾ?
ಹ್ಞೂ ಗಾಡಿ ಎಲ್ಲೂ ಹೋಗಲ್ಲ, ನ್ಯೂಟ್ರಲ್ ಇರುತ್ತೆ, ಸ್ಟ್ಯಾಂಡಲ್ಲಿದೆ.
ಸ್ಟ್ಯಾಂಡಲ್ಲಿರುತ್ತೆ ನನ್ನ ಮಗ ಅಂತ ಇರ್ತಾರೆ.
ಸ್ಟ್ಯಾಂಡ್ ಎತ್ಬಿಟ್ಟು ಸೈಡ್ ಕೊಡ್ಬಾರ್ದು, ಬರೀ ಡಿ ಹಾಕೋದಷ್ಟೇ.
ಇರು ಇರು ಇರು, ನೀನು
ಹೋಗುತ್ತಾ?
ಹ್ಞೂ ಅವಾಗ ಡ್ರೈವಿಂಗ್ ಮಾಡಿ ಎಕೋ ಮಾಡೋದು. ಎಕೋ ಮಾಡೋದು ನಿಮ್ಗೆ ಫಾರ್ಟಿ ನೈನ್ ಮೇಲೆ ಸ್ಪೀಡ್ ಹೋಗಲ್ಲ.
ಹ್ಞೂ ಹ್ಞೂ
ಸೊ ಸ್ಪೀಡ್ ಬೇಕಂದರೆ ಸ್ಪೋರ್ಟ್ಸ್ ಹಾಕೋಬೇಕು ನೀವು. ಸೊ ಸೆವೆಂಟಿವರೆಗೂ
ಹಾಂ ಹಾಂ
ಸ್ಪೋರ್ಟ್ಸ್ ಇದನ್ನ ಬೇಕಾ?
ಹೋಗುತ್ತೆ ಸ್ಪೋರ್ಟ್ಸಲ್ಲಿ.
ಅದರಲ್ಲಿ ಆಪ್ಷನ್ಸು ನೋಡು.
ಹಾಂ, ಅದೆಲ್ಲ ಆಪ್ಷನ್ಸ್ ಡಿ ಬಟನಲ್ಲೇ ಎಲ್ಲ. ಲಾಂಗ್ ಪ್ರೆಸ್ಗೆ ಆರು ಆರು ಪ್ರೆಸ್ ಮಾಡ್ಕೊಂಡಿದ್ರೆ ಫೋರ್ ಇಂಡಿಕೇಟರ್ ಬರುತ್ತೆ.
ಹಾಂ
ಸೊ ಫೋರ್ ಇಂಡಿಕೇಟರ್ ಬಂದಾಗ ಹಿಂದೆ ಹೋಗುತ್ತೆ ಗಾಡಿ, ಸ್ಲೋ ಹೋಗುತ್ತೆ.
ಹಾಂ ಹಾಂ ಹಿಂದಕ್ಕೆ ರಿವರ್ಸು
ಹ್ಞೂ
ಕಾಲು
ಅಂದರೆ ಲಾಂಗ್ ಪ್ರೆಸ್ ಮಾಡಬೇಕು ಇದು ತಾತನ ಕೈಲಿ ಕೊಡು ನೀಟಾಗಿ.
ಲಾಂಗ್ ಪ್ರೆಸ್ ನಿಮ್ಗೆ ಇಲ್ಲಿ ಗೊತ್ತಾಗುತ್ತೆ ಫೋರ್ ಇಂಡಿಕೇಟರ್ ಬರ್ತದೆ.
ವಿಡಿಯೋ ಮಾಡಿರ್ತೀನಿ, ಕಳಿಸ್ತೀನಿ, ಹೇಳ್ಕೊಡು.
ಸೊ ಮುಂದೆ ಮತ್ತೆ ನೆಕ್ಸ್ಟ್ ಮುಂದೆ ಹೋಗ್ಬೇಕಂದ್ರೆ ಗಾಡಿ ಮತ್ತೆ ಡಿ,
ಇದನ್ನ ತೋರ್ಸು.
ಹ್ಞೂ
ಅವ್ರು ಮಾತಾಡೋದು ಕೇಳಿಸಿ.
ಇಲ್ಲಾಂದರೆ ನ್ಯೂಟ್ರಲ್ ಬಟನ್ ನ್ಯೂಟ್ರಲ್ ಹಾಕ್ಕೊಂಡ್ರೆ ನಾರ್ಮಲ್.
ನಾರ್ಮಲ್ ಬರ್ತದೆ.
ಇಂಡಿಕೇಟರ್ಸ್ ಲೆಫ್ಟ್ ಲೆಫ್ಟ್ ಇರುತ್ತೆ, ರೈಟ್ ರೈಟ್ ಇರುತ್ತೆ.
ಹ್ಞೂ
ಇದೆಲ್ಲ ಡಿಮಾಂಡ್ ಡಿಪ್ಪು ಎಲ್ಲ ಒಂದೇ ಸಲ ಗಾಡಿ ಎಕೋ ಮೋಡ್ ಬೀಳ್ತಾನೆ ನಿಮ್ಗೆ ಫುಲ್ ಲೈಟ್ ಬರುತ್ತೆ. ಸೊ ಪಾಸಿಂಗ್ ಎಲ್ಲ ಅದೆಲ್ಲ ಬರುತ್ತೆ.
ಇದು
ಅದು ಬ್ಲೂಟೂತ್ ಕನೆಕ್ಟ್.
ಅದೆಲ್ಲ ಏನು ಯೂಸ್ ಮಾಡಲ್ಲ ಬಿಡುತ್ತ.
ಇವಾಗ ನಮಗೆ ಹೆಡ್ಲೈಟ್ಗೆ ಯಾವುದು?
ಈ ಸರ್
ಇದು
ಎಕೋ ಮೂಡು
ಅದೇ ನೀವು ಎಕೋ ಮೋಡ್ ಬೀಳ್ತಾನೆ ಗಾಡಿ ಮುಂದೆ ಹೋಗ್ಬೇಕಂದ್ರೆ ಡಿ ಬಟನ್ ಹಾಕಿರಲ್ವಾ,
ಹಾಂ,
ಎಮ್ಮು ಎಮ್ಮು
ಸೊ ಅವಾಗ ಫುಲ್ ಲೈಟ್ ಬಂದ್ಬಿಡುತ್ತೆ. ಸೊ ಅವಾಗ ನಿಮಗೆ ಡಿಮಾಂಡ್ ಡಿಪ್ಪು ಎಲ್ಲ ಬರುತ್ತೆ.
ಕೀ ಹಾಕಿ ಎಕೋ ಮೂಡು ಹಾಕಿದಾಗ ಮಾತ್ರ ಲೈಟ್ ಆನ್ ಆಗದಾ?
ನೈಟ್
ಕೀ ಹಾಕಿ ಎಕೋ ಮೂಡ್ಗೆ ಹೋದಾಗ ಮಾತ್ರ ಲೈಟ್ ಆನ್ ಆಗದಾ?
ಹಾಂ, ಫುಲ್ ಲೈಟ್ ಬರುತ್ತೆ. ಸ್ಟ್ಯಾಂಡ್ ಹಾಕಿದ್ರೆ ಆಟೋಮೆಟಿಕ್ ಮುಂದೆ.
ಇದು ಎಮ್ಮು
ಎಮ್ ಅಂದರೆ ನಿಮಗೆ ಟ್ರಿಪ್ಪಿಂಗ್ ಸಿಸ್ಟಮ್, ಬ್ಯಾಟ್ರಿ ಪರ್ಸೆಂಟೇಜ್ ಎಷ್ಟಿದೆ, ಓಡಿ ಎಷ್ಟಾಗಿದೆ,
ನೋಡಿದ್ಯಾ?
ಓಡಿ ಅಂದರೆ ಓವರ್ ಆಲ್ ಡ್ರೈವಿಂಗ್.
ಇವಾಗ ನಮಗೆ ಬ್ಯಾಟ್ರಿ ಎಷ್ಟು ಕಿಲೋಮೀಟ್ರ್ ಅಂತ ಗೊತ್ತಾಗುತ್ತೆ?
ಸೊ ಇಲ್ಲಿದೆ range eighty five percent ಇದೆ,
Eighty five
ಹಾಂ,
ಏಯ್ಟಿ ಸೆವೆನ್ ರೇಂಜ್ ಹೋಗುತ್ತೆ
ಎಷ್ಟು ಅವರ್ ಚಾರ್ಜ್ ಹಾಕಬೇಕು?
ನಾಲ್ಕು ಅವರ್ ಫುಲ್ ಚಾರ್ಜ್ಗೆ.
ಇವಾಗ ನಮಗೆ
ಇದು ತೋರ್ಸುತ್ತಾ ಚಾರ್ಜಿಂಗ್ ಬಟನ್ನು?
ಹ್ಞೂ ಇದು ಎಸ್ ಓ ಸಿ ಅಂದರೆ ಚಾರ್ಜಿಂಗ್.
eighty five ಇದು ನೋಡಿದೆ, ಏಯ್ಟಿ ಸೆವೆನ್
ಇವಾಗ ಏಯ್ಟಿ ಫೈವ್ percent ಇದೆ. ಓಕೆ.
ಇದು ಕಡಿಮೆ ಆಗುತ್ತೆ ರನ್ನಿಂಗಲ್ಲೇ,
ಕಿಲೋಮೀಟರ್.
ಹ್ಞೂ
ಹಾಂ ಹಾಂ ಇವಾಗ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಏಯ್ಟಿ ಫೈವ್ ಪರ್ಸೆಂಟ್ ಇದ್ದರೆ?
ಬಟ್ ಇದು ಮೇನ್ ಇಂಪಾರ್ಟೆಂಟ್ ಸರ್. ಒಂದೊಂದು ಪಾಯಿಂಟ್ಗೆ ಒಂದೊಂದು ಕಿಲೋಮೀಟರ್ ಕೊಡುತ್ತೆ ಅದು.
ಇಲ್ಲಿ ಏಯ್ಟಿ ಸೆವೆನ್ ಏಯ್ಟಿ ಸೆವೆನ್ ಆಗುತ್ತೆ.
ಹಾಂ ಹಾಂ ಓ, ಅದೇ ಸೇಮ್ ರೇಂಜಾ?
ಹ್ಞೂ
ಡಿಕ್ಕಿ ಚೆನ್ನಾಗೈತಲ್ಲ ದೊಡ್ಡದಾಗಿ. ಓ, ಬ್ಯಾಟ್ರಿ ಕಷ್ಟಲ್ಲಿ ಚಿಕ್ಕದಾಗೋಗ್ತೈತಲ್ಲ,
Charger,
ಇದೇನಿದು?
ಏನೋ ಅದು.
first aid safety kit.
Safety kit.
ಡಿಕ್ಕಿ ಅಪ್ಪನ್ಗೆ ಆಗೋದೇ ಇಲ್ಲ ಅನ್ಸಿದ್ದೀನಿ. ಚಾರ್ಜರ್ ಇಟ್ಟರೆ ಅದೇ ತುಂಬ ಹೋಗ್ತೈತೆ.
ಚಾರ್ಜರ್ ಏನಕ್ಕೆ ಇರ್ತಾನೆ?
ಚಾರ್ಜರ್ ನನಗೆ ಬಿಡ್ತಾನ?
ಹಾಂ, ಮನೇಲಿ ಚಾರ್ಜ್ ಆಗ್ಬೇಕಾ? ಪ್ರೆಸ್ ಮಾಡಿ ಹೊಡಿಬಾರ್ದು ಅಷ್ಟೇ.
ತೆಗಿ ತೆಗಿ ಅವರು ಚಾರ್ಜರ್.
ಸಾರ್ ಇಟ್ಕೊಂಡ ಸಾವಿರ ಮಾಡಿರೋದೇ ಹೆಚ್ಚು ಅವರು. ಇರೋ ಒಂದು ನಿಮಿಷ
ಹಿಂಗಲ್ಲ, ಹಿಂದೆ ಎಲ್ಲದು
ನಮ್ಗಾರು ಸ್ವಲ್ಪ ಡಿಸ್ಕೌಂಟ್ ಕೊಡ್ಬೇಕು ನೀವು.
ಹಾಕೋವಾಗ ಪ್ರೆಸ್ ಮಾಡಿಕೊಂಡೆ.
ಪ್ರೆಸ್ ಮಾಡ್ಕೊಂಡು.
ಒಂದು ಕೇಳೇ ಇರಲ್ಲ ಬಿಡು.
ಸೊ ಬೇಕಾದ್ರೆ ಲಾಕ್ ಸಹ ಮಾಡ್ಕೊಬೋದು.
ಹ್ಞೂ
ನೀನೇ ಬುಕ್ ಮಾಡ್ತೀನಿ ನಿನ್ ಜೊತೆಗೆ ತಗೋ.
ಸ್ಮೈಲ್ ಕೊಡು. ಪೂಜೆ ಮಾಡ್ಕೊಂಡ್ ಬರ್ತೀನಿ ಬರ್ತೀನಿ. ಕೈಯಲ್ಲಿ ಇಟ್ಕೊಮ್ಮ.
ಈ ಸೈಡಲ್ಲಿ ಕುತ್ಕೊಂಡವ್ರು ಏನೂ ಇಲ್ಲ ಇದ್ರಲ್ಲಿ ಕಾಲಿಟ್ಕೊಳಕ್ಕೆ. Stop stop. ಹಾಕದ ಸ್ವಾಮಿ. ಈಗ ಪೂಜೆ ಎಲ್ಲ ಆಯಿತು, ಹೊರಡೋದು. ನಿಂಬೆಹಣ್ಣು ಇಟ್ಬಿಟ್ಟು ನಿಂಬೆಹಣ್ಣು ಕೊಟ್ಟರು ಅಂತ ಎಲ್ಲ ಇಟ್ಟು ಹೊರಡೋದು. ಮನೆಗೆ ಹೋಗಿ ಗಾಡಿನಲ್ಲಿ ಬಿಟ್ಟು ಹಳೆ ಗಾಡಿ ತಗೊಂಡು ಹಾಸ್ಪಿಟಲ್ಗೆ ಹೋಗ್ಬೇಕು. ಸೊ ಬನ್ನಿ, ಈಗ ಹಾಸ್ಪಿಟಲ್ಗೆ ಹೋಗ್ತಾ ಇದೀವಿ. ಡ್ರೆಸ್ ಚೇಂಜ್ ಮಾಡಿದೆ. ಆ ಡ್ರೆಸ್ ಯಾಕೋ ತುಂಬ ಟೈಟ್ ಅನ್ಸೈತು, ಕಾಲು ಸಿಕ್ಕಾಪಟ್ಟೆ ಟೈಟ್ ಅನ್ಸ್ತೈತೆ ನನಗೆ. ಗಾಡಿ ಮೇಲೆ ಕುತ್ಕೊಳ್ಳೋಕೆ ಆಗ್ತಿಲ್ಲ, ಪ್ಯಾಂಟ್ ತುಂಬ ಟೈಟ್ ಆಗ್ಬಿಟ್ಟಿದೆ. ಅದಕ್ಕೆ ಡ್ರೆಸ್ ಚೇಂಜ್ ಮಾಡಿ ಹೊರಡ್ತಾ ಇದೀವಿ ಹಾಸ್ಪಿಟಲ್ಗೆ. ಬನ್ನಿ, ಏನು ಹೇಳ್ತಾರೆ ಡಾಕ್ಟರ್, ಏನೋ ಭಯ ಆಗುತ್ತೆ ಒಂದ್ಸಲ, ಏನು ಹೇಳ್ತಾರಪ್ಪ ಅಂತ, ಏನು ಹೇಳ್ತಾರೆ ಏನೋ ಅಂತ ನೋಡೋಣ. ಹಾಸ್ಪಿಟಲ್ಗೆ ಹೋದ್ವಿ, ಮೇಡಮ್ ಇನ್ನೂ ಬಂದಿಲ್ಲ. ಸೊ ಅದಕ್ಕೆ ಎಲ್ಲ ಕಾಂತಿ ಸ್ವೀಟ್ಸ್ ಹೋಗೋಣ ಅಂದ್ಬಿಟ್ಟು ಇಲ್ಲಿ ಬಂದ್ವಿ. ಟೈಮ್ ಪಾಸ್ ಮಾಡಬೇಕಲ್ಲ ಮೇಡಮ್ ಬರೋ ತನಕ. ಸೊ ಕಾಂತಿ ಸ್ವೀಟ್ಸಲ್ಲಿ ಸ್ವಲ್ಪ ಸ್ವೀಟ್ಸ್ ಎಲ್ಲ ತಿಂದು ಅಲ್ಲಿಂದ ಹಾಸ್ಪಿಟಲ್ಗೆ ಹೋದ್ವಿ. ಮೇಡಮ್ ಅಂತೂ ಏಯ್ಟ್ ಓ ಕ್ಲಾಕ್ ಬಂದರು ಅಂತ ಹೇಳ್ಬೋದು. ವೆಯ್ಟ್ ಮಾಡಿ ಮಾಡಿ ಸಾಕಾಯಿತು. ನಾನು ಹಾಸ್ಪಿಟಲೆಲ್ಲ ಏನೂ ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ಅಲ್ಲಿಂದ ತೋರಿಸ್ಕೊಂಡು ಹಾಸ್ಪಿಟಲಿಂದ ಏನಾದ್ರು ಚಾಟ್ಸ್ ತಿನ್ನೋಣ ಅಂತ ಅಂದ್ಬಿಟ್ಟು ತುಂಬ ದಿನ ಆಗಿತ್ತು ಪಾನಿಪುರಿ ಎಲ್ಲ ತಿಂದು. ಅಂದರೆ ಪಾರ್ಸೆಲ್ ತೊಗೊಂಬರೋ ತಿನ್ನೋದಕ್ಕೂ ಅಲ್ಲೇ ತಿನ್ನೋಕ್ಕೂ ಒಂಥರ ಚೆನ್ನಾಗಿರುತ್ತೆ ಅಲ್ವಾ. ಅದಕ್ಕೆ ಮಸಾಲೆ ಪುರಿ, ಪಾನಿಪುರಿ, ಬೇಲ್ಪುರಿ ಎಲ್ಲದನ್ನೂ ಸ್ವಲ್ಪ ಟೇಸ್ಟ್ ಮಾಡಿ ಮಗನಿಗೆ ಮತ್ತು ಅಪ್ಪ ಮನೇಲಿದ್ರಲ್ಲ ಅವ್ರಿಗೂ ಪಾರ್ಸೆಲ್ ತೊಗೊಂಡು ಮನೆಗೆ ಬಂದ್ವಿ ಅಂತಲೇ ಹೇಳ್ಬೋದು. ನನಗೆ ಅಲ್ಲೇ ತಿನ್ನೋಕೆ ಇಷ್ಟ ಆಗುತ್ತೆ. ಪಾರ್ಸೆಲ್ ತೊಗೊಂಬಂದಮೇಲೆ ಅದೇನೋ ಅಷ್ಟು ಟೇಸ್ಟೇ ಸಿಗಲ್ಲ ಅಂತ ಅನ್ಕೋತೀನಿ. ಬಿಸಿ ಬಿಸಿ ಅಲ್ಲೇ ತಿಂದ್ರೇ ಅದೊಂಥರ ಮಜಾ ಕೊಡುತ್ತೆ ಪಾನಿಪುರಿ ಇದೆಲ್ಲ ಅಂತಲೇ ಹೇಳ್ಬೋದು. ಹಾಂ ಗಾಯ್ಸ್, ಆ್ಯಕ್ಚುಲಿ ಹಾಸ್ಪಿಟಲ್ಗೆ ಹೋಗಿ ಬಂದಮೇಲೆ ವ್ಲಾಗ್ ಮಾಡೋಕ್ಕಾಗಿಲ್ಲ. ಸಂಜೆ ಫುಲ್ ಲೇಟ್ ಆಗಿಬಿಡ್ತು. ಡಾಕ್ಟರ್ ಬರೋಷ್ಟರಲ್ಲಿ ಎಂಟು ಗಂಟೆ ಆಗಿಬಿಡ್ತು. ನಾವು ಮನೆಗೆ ಬರೋಷ್ಟರಲ್ಲಿ ಒಂಬತ್ತು ಒಂಬತ್ತುವರೆನೇ ಆಯಿತು ಅನಿಸುತ್ತೆ. ಸ್ವಲ್ಪ ಚಾಟ್ಸ್ ಎಲ್ಲ ತಿನ್ಕೊಂಡು ಬಂದ್ವಿ. ಫುಲ್ ಟೈರ್ಡ್ ಆಗಿತ್ತು ಅವತ್ತು.
ದೇವಸ್ಥಾನಕ್ಕೆ ಹೋಗಿ ಬಂದು ಮತ್ತೆ ಸ್ಟೆಪ್ಸ್ ಹತ್ತದ, ಮೂರು ಫ್ಲೋರ್ ಮತ್ತೆ ಇಳಿದೆ, ಮತ್ತೆ ಹತ್ತದೆ. ಸಖತ್ ಟಯರ್ಡ್ ಅಂತ ಅನಿಸ್ತಾಯಿತ್ತು. ಅಲ್ಲಿ ಬೇರೆ ಡಾಕ್ಟ್ರು ತುಂಬ ವೆಯ್ಟ್ ಮಾಡಿಸ್ಬಿಟ್ರು. ಹಾಗಾಗಿ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಮತ್ತು ಇವತ್ತು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಾಸ್ಪಿಟಲಲ್ಲಿ ಏನು ಹೇಳಿದ್ರು ಏನು ಅಂತ ಅಂದ್ಬಿಟ್ಟು ಹಾಗೆ ವ್ಲಾಗ್ ಮಾ ಕಂಟಿನ್ಯೂ ಮಾಡೋಣ, ಅದೊಂದು ವ್ಲಾಗ್ ಆಗುತ್ತೆ ಅಂದ್ಬಿಟ್ಟು. ಹ್ಞೂ ಆ್ಯಕ್ಚುಲಿ ಖುಷಿಯಾಗಿದ್ದ ವಿಷಯನೂ ಇದೆ, ಹಾಗೆ ಸಮಾಧಾನ ಆಗಿದ್ದ ವಿಷಯನೂ ಇದೆ ಹಾಸ್ಪಿಟಲ್ಗೆ ಹೋಗಿ. ಸೊ ಆ್ಯಕ್ಚುಲಿ ಕಾಂತಿ ಸ್ವೀಟ್ಸ್ಗೆ ಹೋದೆ ಅಂತ ಅಂದ್ಬಿಟ್ಟು ನಾನು ವಿಡಿಯೋ ಮಾಡಿದಿಲ್ಲ. ಅಲ್ಲಿ ಎಷ್ಟು ಖುಷಿ ಆಯಿತು ಅಂತಂದರೆ ನನಗೆ ನನಗೆ ಏನು ಹೇಳ್ತೀವಿ, ಬಸ್ರಿ ಬಯಕೆ ಅಂತ ನನಗೆ ಏನೋ ಒಂದು ತಿನ್ನಬೇಕು ಪ್ರೆಗ್ನೆ ಪ್ರೆಗ್ನೆಂಟಲ್ಲಿ ಅಂತ ಅನಿಸ್ತಾ ಇತ್ತು ಅಂದರೆ ಜೋಳದ ರೊಟ್ಟಿ ತುಂಬ ಅನಿಸ್ತಾ ಇತ್ತು, ಜೋಳದ ರೊಟ್ಟಿ ತಿನ್ನಬೇಕು ಅಂತ. ಗೊತ್ತಿಲ್ಲ, ವಿಡಿಯೋಸ್ ನೋಡ್ತಾ ಇದ್ದೆ ಹಿಂಗೆ ಬಸವೇಶ್ವರ ಖಾನಾವಳಿ ಬ್ಯಾಂಗ್ಳೂರಲ್ಲಿದೆಲ್ಲ. ಸೊ ಅದ್ರದ್ದು ಒಂದು ಎರಡು ಮೂರು ವಿಡಿಯೋಸ್ ನೋಡ್ಬಿಟ್ಟೆ. ಅವತ್ತಿಂದ ನಮ್ಗೆ ಏನಾದ್ರು ಜೋಳದ ರೊಟ್ಟಿ ತಿನ್ನಬೇಕು ತಿನ್ನಬೇಕು ಅಂತಲೇ ಅನಿಸ್ತಾನೆ ಇತ್ತು. ಸೊ ಹಸ್ಬೆಂಡ್ನ ಕೇಳ್ತಾ ಇದ್ದೆ ಕೋಲಾರಲ್ಲಿ ಸಿಗುತ್ತಾ ಅಂತ. ಸ್ವಿಗ್ಗಿ ಝೊಮ್ಯಾಟೊ ಕೋಲಾರಲ್ಲಿ ಇರೋದೆಲ್ಲ ಸರ್ಚ್ ಮಾಡಿದೆ, ಎಲ್ಲೂ ಇರಲಿಲ್ಲ. ಅದಕ್ಕೆ ಸುಮ್ಮನೆ ಅದೇ ಸತಿ ಬ್ಯಾಂಗ್ಳೂರ್ಗೆ ಹೋದಾಗ ಕೊಡಿಸ್ತೀನಿ ಅಂತ ಹೇಳ್ತಾಯಿದ್ರು ಹಸ್ಬೆಂಡು. ನಿನ್ನೆ ಕಾಂತಿ ಸ್ವೀಟ್ಸಲ್ಲಿ ಕೂತಿದ್ದಲ್ಲ, ನಾನು ಆ್ಯಕ್ಚುಲಿ ರೆಸಿಪಿ ಹೆಂಗೆ ಮಾಡೋದು ಏನು ಅಂತೆಲ್ಲ ನೋಡ್ತಾನೆ ಇದ್ದೆ. ಬಟ್ ಅದರಲ್ಲೆಲ್ಲ ಯಾವುದು ಆ ಜೋಳನ ಹಾಕ್ಸ್ಕೊಬರೋದು, ಅದು ಮಿಲ್ ಮಾಡೋದೆಲ್ಲ ತೋರಿಸ್ತಾ ಇದ್ದು, ಪ್ರೋಸೆಸ್ ಇದೆಲ್ಲ ಆಗೋ ಕಥೆ ಅಲ್ಲ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ. ಅದಾದಮೇಲೆ ನಿನ್ನೆ ಕಾಂತಿ ಸ್ವೀಟ್ಸಲ್ಲಿ ಸ್ವೀಟ್ ರಸ್ಮಲೈ ಮತ್ತು ಏನೋ ತೊಗೊಂಡ್ರು, ತಿಂತಾಯಿದ್ವಿ. ಆವಾಗ ಅಲ್ಲಿ ಕೆಲಸ ಮಾಡುವಂಥವ್ರು ಜೋಳದ ರೊಟ್ಟಿಗಳನ್ನು ಒಂದಷ್ಟು ಎತ್ಕೊಂಡು ಹೋಗ್ತಾಯಿದ್ರು. ನನಗೆ ಎಷ್ಟು ಆಸೆ ಆಗ್ಬಿಡ್ತಂತೆ, ನಾನೇ ಕೇಳಿದೆ ಅವ್ರನ್ನ, ಕೇಳ್ರಿ ಅಂತಂದೆ ಹಸ್ಬೆಂಡ್ನ. ಆಮೇಲೆ ಕೇಳಿದೆ, ಎಲ್ಲಿ ಸಿಗುತ್ತೆ, ಎಲ್ಲಿಂದ ತೊಗೊಂಬರ್ತಾ ಇದ್ದೀರಾ ನೀವು, ನಾನು ತೊಗೋಬೇಕು ಅಂತ. ಅವ್ರು ಇದ್ಕೊಂಡು, ಇಲ್ಲ ಅಕ್ಕ ನಾವು ತೊಗೊಂಬರ್ತಾರದಲ್ಲ, ಇಲ್ಲಿ ಕೆಲಸ ಮಾಡೋ ಹುಡುಗ ಒಬ್ಬ ಉತ್ತರ ಕರ್ನಾಟಕದವ್ರಿದ್ದಾರೆ, ಅವ್ನು ತಂದು ಕೊಟ್ಟಿರೋದು ಅಂತ ಹೇಳ್ದ. ಹೌದಾ, ನಾನು ತೊಗೊಳ್ಳೋಣ ಅಂದ್ಬಿಟ್ಟು ಕೇಳಿದ್ದು ಅಂತಂದೆ. ತೊಗೊಳ್ಳಿ ಅಕ್ಕ, ನಿಮ್ಗೆ ಬೇಕು ಅಂದರೆ ಒಂದೆರಡು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಪಾಪ ಎತ್ಕೊಂಬಂದೆ ಕೊಟ್ಟ. ದುಡ್ಡು ಕೊಟ್ಟರು ಈಸ್ಕೊಂಡ್ಲೇ ಇಲ್ಲ, ಇಲ್ಲ ತೊಗೊಳ್ಳಿ ತೊಗೊಳ್ಳಿ ನೀವು ಅಂತ. ಎರಡು ಜೋಳದ ರೊಟ್ಟಿ ಮತ್ತು ಚಟ್ನಿ ಪುಡಿ ಇಲ್ಲಿ ಖಾಲಿ ಮಾಡಿದ್ದೀವಿ ಆ್ಯಕ್ಚುಲಿ, ಇನ್ನೊಂದಿದೆ ಚಟ್ನಿ ಪುಡಿ, ಎರಡು ಜೋಳದ ರೊಟ್ಟಿ. ಹಂಗೆ ತಿನ್ನಿ ಅಲ್ಲೇ ಅಂತ ತೊಗೊಂಬಂದು ಕೊಟ್ಟರು, ಬೇಡ ಇವಾಗ ಅಂತ ಅಂದೆ. ಸೊ ಅದಕ್ಕೆ ಕಾಂತಿ ಸ್ವೀಟ್ಸ್ದೆ ಕವರ್ಗೆ ಹಾಕಿ ನೀಟಾಗಿ ಪ್ಯಾಕ್ ಮಾಡಿ ಕಾಂತಿ ಸ್ವೀಟ್ಸ್ ಒಂದು ಬಾಕ್ಸ್ ಕೊಟ್ಟು ಕಳಿಸಿದ್ರು. ನಿಜ ಎಷ್ಟು ಖುಷಿ ಆಯ್ತು ಅಂದರೆ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ದುಡ್ಡು ಕೊಟ್ಟರು ಈಸ್ಕೊಂಡ್ಲೆ ಇಲ್ಲ, ಇಲ್ಲ ನೀವು ತೊಗೊಳ್ಳಿ ಅಕ್ಕ ತೊಗೊಳ್ಳಿ ಅಕ್ಕ ಅಂತ ಕೊಟ್ಟರು. ಅದೊಂದು ಖುಷಿ ಆಯಿತು. ಏನೋ ಹೇಳ್ತಾರಲ್ಲ, ನಾನು ಅದೇ ಹೇಳ್ತಿದ್ದೆ, ದೇವ್ರಿಗೆ ಅರ್ಥ ಆಗ್ಬಿಟ್ಟಿದೆ, ನನಗೇನೋ ಆಸೆ ಆಗ್ತಾಯಿಲ್ಲ, ಒಂದಾದ್ರೂ ಆಸೆ ಪಡ್ತಾ ಇದ್ದಾಳೆ, ಇದು ಈಡೇರುತ್ತೋ ಇಲ್ವೋ ಅಂತ ದೇವರೇ ಈಡೇರಿಸ್ಬಿಟ್ಟಿದ್ದಾನೆ ರೀ ಅಂತ ಅಂದ್ಬಿಟ್ಟು ಹಸ್ಬೆಂಡ್ಗೆ ಹೇಳ್ತಾ ಇದ್ದೆ. ಹೋಗ್ಲಿ ಬಿಡಮ್ಮ, ಹೆಂಗೋ ಖುಷಿ ಆಯ್ತಲ್ಲ ನಿಂಗೆ ಸಿಕ್ಕಿದ್ದಕ್ಕೆ ಅಂತ ಹೇಳ್ತಾ ಇದ್ರು ಅವರು. ಹಾಗೆ ಹಾಸ್ಪಿಟಲಲ್ಲಿ ಏನು ಹೇಳಿದ್ರು ಅಂದರೆ, ಸಮಾಧಾನ ಆಗಿದೆ ಅಂದರೆ ಬೇಬಿ ಮೂಮೆಂಟ್ ಸ್ವಲ್ಪ ಜಾಸ್ತಿನೇ ಆಗ್ತಾಯಿತ್ತು ನನಗೆ. ನಾನು ಹೇಳಿದೆ ನಿಮಗೆ ಆಲ್ರೆಡಿ, ನನಗೆ ನನಗೆ ಏನಕ್ಕೆ ಬೇಬಿ ಮೂಮೆಂಟ್ಸ್ ಜಾಸ್ತಿ ಆಗಿದ್ದಕ್ಕೆ ಭಯ ಆಗಿದ್ದು ಅಂತಂದರೆ, ನಾನು ಲಾಸ್ಟ್ ಚೆಕಪ್ಗೆ ಹೋದಾಗ ಹೇಳಿದರು, ಕರಳು ಸುತ್ಕೊಂಡಿದೆ ಮಗುಗೆ, ಮೂಮೆಂಟ್ ಜಾಸ್ತಿ ಆದರೆ ಅಥವಾ ಕಡಿಮೆ ಆದರೆ ನೋಡ್ಕೊಳ್ಳಿ ಅಂತ. ನನಗೆ ಜಾಸ್ತಿನೇ ಇದೆ ಅಂತ ಅನಿಸ್ತಾಯಿತ್ತು. ನಾನು ಒಂದಷ್ಟು ವಿಡಿಯೋಸ್ ನೋಡಿದಾಗ ನೈನ್ ಏಯ್ಟ್ ಮಂತ್ಸು ನೈನ್ ಮಂತ್ಸಲ್ಲಿ ಬೇಬಿ ಮೂಮೆಂಟ್ಸ್ ತುಂಬ ಕಡಿಮೆ ಇರುತ್ತೆ, ಅಂದರೆ ಸ್ವಲ್ಪ ಕಿಕ್ ಆಗೋದಷ್ಟೇ ಗೊತ್ತಾಗುತ್ತೆ, ಹೊಟ್ಟೆ ಟೈಟ್ ಆಗಿರುತ್ತೆ ಅಲ್ವಾ ಅಂತ ತೋರಿಸ್ತಾ ಇದ್ರು. ಬಟ್ ನನಗೆ ಸಿಕ್ಕಾಪಟ್ಟೆ ಮೂಮೆಂಟ್ಸ್ ಆಗ್ತಾಯಿತ್ತು ಅಂತ ಅಂದ್ಬಿಟ್ಟು ಭಯ ಆಗಿದ್ದು. ಅದೊಂಥರ ಇವಾಗ ಬೇಬಿ ಮೂಮೆಂಟ್ ಆದರೆ ಬ ಹೊಟ್ಟೆ ಶೇಪೇ ಚೇಂಜ್ ಆಗುತ್ತೆ ಅಂತಾರಲ್ಲ, ಆ ಥರ ಎಲ್ಲ ಆಗ್ತಾಯಿತ್ತು. ಅದಕ್ಕೆ ಭಯ ಆಗ್ಬಿಟ್ಟಿತ್ತು ನಂಗೆ ನಿಜ. ನಾನು ಹೋಗಿದ ತಕ್ಷಣ ಅದನ್ನೇ ಹೇಳಿದೆ, ಅವರು ನೋಡೋಣ ಆಯಿತು ತುಂಬ ಜಾಸ್ತಿ ಇದೆಯಾ ಅಂತ ಹೇಳಿದ್ರು. ಹಿಂಗಾಗ್ತಿದೆ ಅಂತಂದೆ. ಆರಾಮಾಗಿದೆ ತಾನೇ, ಪೇಯ್ನ್ ಏನು ಬರ್ತಾ ಇಲ್ಲ ಆ ಥರ ಎಲ್ಲ ಕೇಳಿದ್ರು. ಇಲ್ಲ ಅಂತಂದೆ. ಅದಕ್ಕೆ ಡಾಕ್ಟ್ರ್ ಹೇಳಿದ್ದು ಸರಿ ಕಂಟಿನ್ಯೂಸ್ ಆಗಿದೆಯಾ ಅಂದರು. ಕಂಟಿನ್ಯೂಸ್ ಆಗಿಲ್ಲ, ಒಂದು ಒನ್ ಡೇ ಫುಲ್ ಇರುತ್ತೆ ಅಥವಾ ಒನ್ ಡೇ ಇರಲ್ಲ, ಒನ್ ಡೇ ಆ ಥರ ಇರುತ್ತೆ ಅಂದೆ. ಸೊ ಆ ಥರ ಎಲ್ಲ ಇದೆ, ಏನು ಪ್ರಾಬ್ಲಮ್ ಇಲ್ಲ. ತುಂಬ ಕಂಟಿನ್ಯೂಸ್ ಆಗಿದೆ ಅಂತಂದರೆ ಒಂದು ಸ್ಕ್ಯಾನಿಂಗ್ ಮಾಡೋಣ, ಮತ್ತು ನೈನ್ ಮಂತ್ಸಲ್ಲಿ ಮತ್ತೆ ನೈ ಇಲ್ಲ ನೈನ್ ಮಂತ್ಸಿಗೆ ಬಿದ್ದಾಗ ಮಾಡೋಣ ಅಂತ ಹೇಳಿದ್ರು. ಕಂಟಿನ್ಯೂಸ್ ಆಗಿ ಏನಿಲ್ಲ ಅಂತ ಹೇಳಿದೆ. ಅದು ಬೇಬಿ ಮೋಸ್ಟ್ಲಿ ಟರ್ನ್ ಆಗ್ತಿರುತ್ತೆ, ಅವಾಗ ನಿಂಗೆ ಹಂಗೆ ಅನಿಸುತ್ತೆ ಅಷ್ಟೇ ಅಂತ ಹೇಳಿದ್ರು. ಓಕೆ ಅಂತ ಅದೊಂದು ಸಮಾಧಾನ ಆಯಿತು. ಅದಾದಮೇಲೆ ಸ್ಟಮಕ್ ಪೇಯ್ನ್ ಬರ್ತಿತ್ತು ಅವಾಗವಾಗ, ಅದನ್ನು ಕೇಳಿದೆ. ಅದೂ ಅಷ್ಟೇ ಹೊಟ್ಟೆ ಟೈಟ್ ಆದಾಗ ಅನ್ಸುತ್ತಾ ಏನು ಹೆಂಗೆ ಅಂತೆಲ್ಲ ಕೇಳಿದ್ರು. ಅದು ನನಗೆ ಅಷ್ಟೊಂದು ಅರ್ಥ ಆಗಲಿಲ್ಲ, ಏನಾಗ್ತಿದೆ ಅಂತ ನನಗೆ ಗೊತ್ತಾಗಿರಲಿಲ್ಲ. ಸೊ ಅದಕ್ಕೆ ಒಂದು ಯೂರಿನ್ ಟೆಸ್ಟ್ ಮಾಡ್ಸೋಣ ಅಂದ್ಬಿಟ್ಟು ಯೂರಿನ್ ಟೆಸ್ಟ್ ಮಾಡಿಸಿದ್ರು. ಸ್ವಲ್ಪ ಯೂರಿನ್ ಇನ್ಫೆಕ್ಷನ್ ಇದೆ ಅಂತ ಹೇಳಿದ್ರು. ಹಾಂ, ನನಗೆ ಅದು ಮೂಮೆಂಟ್ಸ್ ಏನಾಗೋದಿಲ್ಲ, ಓಕೆ ನಾರ್ಮಲ್ ಮೂಮೆಂಟ್ಸ್ ಆಗಿಲ್ಲ ಅಂದರೆ ಭಯಪಡು, ಜಾಸ್ತಿ ಆದರೆ ಭಯಪಡು, ಕಂಟಿನ್ಯೂಸ್ ಆಗಿ ಬಿಟ್ಟು ಬಿಟ್ಟು ಆಗ್ತದೆ ಅಂದರೆ ಇಲ್ಲ ಭಯಪಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರು. ಅದೇನೋ ಒಂಥರ ಭಯನೇ ಅಲ್ವಾ ಏನಾದರೂ ಹೇಳಿಬಿಟ್ರೆ. ಸೊ ಅದೊಂಥರ ಸಮಾಧಾನ ಅಂತ ಅನ್ನಿಸ್ತು. ಮತ್ತು ಫಿಫ್ಟೀನ್ ಡೇಸ್ ನೈನ್ ಮಂತ್ಸಿಗೆ ಬಿದ್ದಮೇಲೆ ಒಂದು ವೀಕ್ ಬಿಟ್ಕೊಂಡು ಬಾ, ಆವಾಗ ಸ್ಕ್ಯಾನಿಂಗ್ ಮಾಡೋಣ ಅಂತ ಹೇಳಿದ್ದಾರೆ. ನಾನು ಆ್ಯಕ್ಚುಲಿ ಇವತ್ತು ಅಂದ್ಕೊಂಡು ಹೋಗಿದ್ದೆ, ಏನಾದರೂ ನಾರ್ಮಲ್ ಏನಾದರೂ ಟ್ರೈ ಮಾಡ್ಬೋದಾ ಏನು ಕೇಳೋಣ ಅಂತ. ಬಟ್ ಅದು ಸ್ಕ್ಯಾನಿಂಗ್ ಮಾಡಿದಾಗೆ ಗೊತ್ತಾಗೋದಲ್ವ, ಸೊ ಸ್ಕ್ಯಾನಿಂಗ್ ಹೋದಾಗ ಕೇಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನು ಹೇಳ್ತಾರೆ ಏನು ಅಂತ. ಮತ್ತು ಮತ್ತೇನಾದರೂ ಪ್ರಾಬ್ಲಮ್ ಇದೆಯಾ ಅಂತ ಕೇಳಿದ್ರು. ಮತ್ತೇನು ಪ್ರಾಬ್ಲಮ್, ನನಗೆ ಅಷ್ಟೊಂದು ಪ್ರಾಬ್ಲಮ್ ಇಲ್ಲ. ಗ್ಯಾಸ್ಟ್ರಿಕ್ ಇದೊಂದು ಸಿಕ್ಕಾಪಟ್ಟೆ ಹೆವಿ ಪ್ರಾಬ್ಲಮ್ಮು, ನಾನು ಯಾಕೆ ಹೋಗಲಿಲ್ಲ. ಏನೋ ಅವ್ರು ಗ್ಯಾಸ್ಟ್ರಿಕ್ ಅಂದರೆ ಗ್ಯಾಸ್ಟ್ರಿಕ್ ಮತ್ತೆ ಟ್ಯಾಬ್ಲೆಟ್ಸ್ ಕೊಡ್ತಾರೆ. ನಾನು ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ಸ್ ಜಾಸ್ತಿ ತಿನ್ನೋಕೆ ಇಷ್ಟ ಇಲ್ಲ. ನಾನು ಆದಷ್ಟು ಟ್ಯಾಬ್ಲೆಟ್ಸು ಡಾಕ್ಟರ್ ಏನು ಕೊಟ್ಟು ಇದನ್ನು ಕೊಟ್ಟಿದ್ದಾರಲ್ಲ, ಐರನ್ನು ಕ್ಯಾಲ್ಶಿಯಮ್ಮು ಇದನ್ನು ಅದನ್ನೇ ಜಾಸ್ತಿ, ಅದನ್ನು ಬಿಟ್ಟು ಬೇರೆ ಎಕ್ಸ್ಟ್ರಾ ಟ್ಯಾಬ್ಲೆಟ್ಸ್ ಏನೂ ತೊಗೊಳಕ್ಕೆ ಇಷ್ಟ ಇಲ್ಲ. ನಾನು ಆಲ್ರೆಡಿ ಥೈರಾಯ್ಡ್ ಟ್ಯಾಬ್ಲೆಟ್ ಎಲ್ಲ ತೊಗೋತಾ ಇದ್ದೀನಿ, ಸುಮ್ಮನೆ ಅದ್ರ ಜೊತೆಗೆ ಎಕ್ಸ್ಟ್ರಾ ಟ್ಯಾಬ್ಲೆಟ್ಸ್ ಎಲ್ಲ ಯಾಕೆ ಬೇಡ ಅಂತ ನಾನು ಏನೂ ಹೇಳೋಕೆ ಹೋಗಿಲ್ಲ. ಅಲ್ಲೇ ಕಾಲು ನೋವು ಬರ್ತಿತ್ತು, ಅದನ್ನು ಹೇಳೋಕ್ಕೆ ಹೋಗಲಿಲ್ಲ. ಇನ್ನು ನಾನು ಕಾಲು ನೋವು ಅಂದರೆ ಅದಕ್ಕೆ ಏನಾದರೂ ಕೊಡ್ತಾರೆ, ಸೊ ಯಾಕೆ ಸುಮ್ಮನೆ ಅಂದ್ಬಿಟ್ಟು ನನಗೇನೋ ಅದನ್ನೆಲ್ಲ ಕೇಳೋಕ್ಕೆ ಹೋಗಲಿಲ್ಲ. ಅದೆಲ್ಲ ನಾರ್ಮಲ್ ಅಲ್ವಾ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ. ಇದೊಂದು ಯೂರಿನ್ ಟೆಸ್ಟ್ ಒಂದು ಮಾಡಿಸಿದ್ರು ಅಷ್ಟೇ, ಏನೆಲ್ಲ ನಾರ್ಮಲ್ ಇದೆ ಓಕೆ ಅಂತ ಹೇಳಿದ್ರು. ಮತ್ತು ಇನ್ನೆಲ್ಲ ನಾರ್ಮಲ್, ಬಿ ಪಿ ಎಲ್ಲ ನಾರ್ಮಲ್ ಇದೆ, ಯಾವುದು ಏನೂ ಪ್ರಾಬ್ಲಮ್ ಅಂತ ಏನಿಲ್ಲ. ಸೊ ವೆಯ್ಟ್ ಬಂದು ಸೆವೆಂಟಿ, ಲಾಸ್ಟು ಸಿಕ್ಸ್ಟಿ ನೈನ್ ಇದೆ, ಈಗ ಸೆವೆಂಟಿ ಆಗಿದ್ದೀನಿ. ಒನ್ ಕೆ ಜಿ ಅಷ್ಟೇ ದಪ್ಪ ಆಗಿದ್ದೀನಿ. ಆ್ಯಕ್ಚುಲಿ ಅವ್ರು ಸರಿಯಾಗಿ ತೂಕ ಹಾಕಲಿಲ್ಲ ಅಂತ ನನಗನ್ನಿಸ್ತು, ಗೊತ್ತಿಲ್ಲ. ಅದು ಏನೋ ಒಂದು ನರ್ಸ್ ಈವ್ನಿಂಗ್ ಅಲ್ಲ, ಬೇರೆ ಯಾರೋ ನರ್ಸಿದ್ರು, ಅದು ನನಗೆ ಎಷ್ಟು ತೋರ್ಸಂತಾನೆ ಸರಿಯಾಗಿ ಗೊತ್ತಾಗಿಲ್ಲ. ಸೆವೆಂಟಿ ಅಂತಂದ್ರೆ ಅವರು ಸೆವೆಂಟಿ ಅಂತ ಬರೆದಿಟ್ರು. ಸೊ ಸೆವೆಂಟಿ ಕೆ ಜಿಸ್ ಇದ್ದೀನಿ, ಜಾಸ್ತಿನೇ ಇದ್ದೀನಿ. ಬಟ್ ಎಲ್ಲ ಟೈಮಲ್ಲೂ ಟು ಟು ಕೆ ಜಿಸ್ ದಪ್ಪ ಆಗಿದೆ. ಇವಾಗ ಒನ್ ಕೆ ಜಿ ದಪ್ಪ ಆಗಿದ್ದೀನ ಅಥವಾ ಅವ್ರು ನೋಡೋಕೆ ಸರಿಯಾಗಿ ಬರಲಿಲ್ವಾ ಗೊತ್ತಾಗಿಲ್ಲ ನನಗೆ. ಸೆವೆಂಟಿ ಕೆ ಜಿಸ್ ಇದ್ದೀನಿ. ಇನ್ನೆಲ್ಲ ನಾರ್ಮಲ್ಲೇ ಇದೆ. ಮತ್ತು ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟರು. ಅದ್ರ ಜೊತೆಗೆ ಇದೊಂದು ಸಿರಪ್ ಕೊಟ್ಟಿದ್ದಾರೆ. ಇದು ಯೂರಿನ್ ಇನ್ಫೆಕ್ಷನ್ ಆಗಿದೆ ಸ್ವಲ್ಪ, ಜಾಸ್ತಿ ಇಲ್ಲ, ಸ್ವಲ್ಪ ಆಗಿದೆ. ಅದಕ್ಕೆ ಮೋಸ್ಟ್ಲಿ ಸ್ಟಮಕ್ ಪೇಯ್ನ್ ಬರ್ತಿರ್ಬೋದು. ಬಿಟ್ಟು ಬಿಟ್ಟು ಬರುತ್ತೆ, ಒಂದು ಡೈಲಿ ಒನ್ ಟೈಮ್ ಆದರೂ ಬರುತ್ತೆ, ಬಿಟ್ಟು ಒಂದು ದಿನಕ್ಕೆ ಒಂದು ದಿನ ಒನ್ ಟೈಮು ಅಥವಾ ಟೂ ಟೈಮ್ಸ್ ಆ ಥರ ಬರುತ್ತೆ. ಕಂಟಿನ್ಯೂಸ್ ಇರಲ್ಲ, ಒಂದು ಫಿಫ್ಟೀನ್ ಮಿನಿಟ್ಸ್ ಇರುತ್ತೆ, ಆಮೇಲೆ ಸರಿ ಹೋಗ್ಬಿಡುತ್ತೆ, ಆ ಥರ ಆಗ್ತಿತ್ತು. ಅದಕ್ಕೆ ಇದನ್ನು ನೀರಿಗೆ ಒಂದು ಗ್ಲಾಸ್ ನೀರಿಗೆ ಒಂದು ಕಪ್ ಹಾಕ್ಕೊಂಡು ಕುಡೀರಿ ಅಂತ ಹೇಳ್ಬಿಟ್ಟು, ಅಂದರೆ ಒಂದು ಕ್ಯಾಪ್ ಹಾಕ್ಕೊಂಡು ಕುಡೀರಿ ಅಂತ ಹೇಳ್ಬಿಟ್ಟು ಇದನ್ನೊಂದು ಕೊಟ್ಟಿದ್ದಾರೆ. ಇನ್ನೆಲ್ಲ ರೆಗ್ಯುಲರ್ ಟ್ಯಾಬ್ಲೆಟ್ಸೇ, ಐರನ್ನು, ಕ್ಯಾಲ್ಶಿಯಮು ಈ ಥರದ್ದೆಲ್ಲ ಕೊಟ್ಟಿದ್ದಾರೆ. ಎಕೋಸ್ಪಿನ್ ಟ್ಯಾಬ್ಲೆಟ್ ಮಾತ್ರ ಇದನ್ನು ನೈನ್ ಮಂತ್ಸಿಗೆ ಬಿದ್ದಿದ ತಕ್ಷಣ ಇದನ್ನು ಸ್ಟಾಪ್ ಮಾಡಿಬಿಡಿ ಎಕೋಸ್ಪಿನು, ಇದೊಂದು ಬೇಡ, ಬೇರೆದೆಲ್ಲ ಕಂಟಿನ್ಯೂ ಮಾಡಿ ಅಂದ್ಬಿಟ್ಟು ನಾನು ಅಷ್ಟು ಟ್ಯಾಬ್ಲೆಟ್ಸ್ನು ಕೊಟ್ಟರು. ಇನ್ನೆಲ್ಲ ನಾರ್ಮಲ್ ಇದೆ, ಏನು ಪ್ರಾಬ್ಲಮ್ ಏನಿಲ್ಲ. ನನಗೆ ಇವತ್ತು ಸ್ಕ್ಯಾನಿಂಗ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೆ ನಾನು, ಮೋಸ್ಟ್ಲಿ ಮೋ ಮಾಡ್ಬೋದೇನೋ ಅಂತ ಅಂದ್ಕೊಂಡಿದ್ದೆ, ಬಟ್ ಮಾಡಿಲ್ಲ. ಮತ್ತು ಇನ್ನೊಂದು ನಾನು ಟಿ ಟಿ ಇಂಜೆಕ್ಷನ್ನ ಕೇಳಬೇಕು ಅಂತ ಅಂದ್ಕೊಂಡಿದ್ದೆ. ನಂಗೆ ಒಂದೇ ಟಿ ಟಿ ಇಂಜೆಕ್ಷನ್ ಆಗಿರೋದು, ಇನ್ನೊಂದು ಟಿ ಟಿ ಇಂಜೆಕ್ಷನ್ ಆಗಿಲ್ಲ. ಕೇಳಬೇಕು ಅಂದ್ಕೊಂಡೆ ಹೋದೆ, ಮರ್ತೋಗ್ಬಿಟ್ಟೆ. ಅದು ಯಾವಾಗ ಕೊಡ್ತಾರೋ ಗೊತ್ತಿಲ್ಲ. ಆ್ಯಕ್ಚುಲಿ ಸೆವೆನ್ ಮಂತ್ಸಲ್ಲಿ ಕೊಡಬೇಕಾಗಿತ್ತು, ಅವಾಗಲೂ ಕೊಡಲಿಲ್ಲ. ಏಯ್ಟ್ ಮಂತ್ಸಲ್ಲಿ ಕೊಡಲಿ, ಇವಾಗ ನೈನ್ ಮಂತ್ಸ್ಗೆ ಬಿದ್ದ ಮೇಲೆ ನಾನು ಹಾಸ್ಪಿಟ್ಲ್ ಹೋಗೋದು. ನೈನ್ ಮಂತ್ಸಲ್ಲಿ ನಾನು ಟಿ ಟಿ ಇಂಜೆಕ್ಷನ್ ಕೊಡ್ತಾರೆ ಗೊತ್ತಿಲ್ಲ. ನಾನು ಕೇಳಬೇಕು ಅಂದ್ಕೊಂಡೆ ಹೋದೆ, ಆ ಮೇಡಮ್ ಬಂದಿದ್ದು ಲೇಟಲ್ಲ. ಸೊ ನಂಗೆ ಕಮೆಂಟ್ ಮಾಡಿ ತಿಳಿಸಿ. ಆ ಟಿ ಟಿ ಇಂಜೆಕ್ಷನ್ ಆ್ಯಕ್ಚುಲಿ ನನಗೆ ಫಸ್ಟ್ ಟೂ ಮಂತ್ಸೆಲ್ಲ ತ್ರೀ ಮಂತ್ಸೆಲ್ಲ ಕೊಟ್ಟು ಟಿ ಟಿ ಇಂಜೆಕ್ಷನು, ಇದು ನಮ್ದು ಈ ಡೋಸೇಜ್ ಕೊಡಲೇ ಇಲ್ಲ. ನಾನು ಕೇಳಿದೆ ಒಂದ್ಸರಿ ಸೆವೆನ್ ಮಂತ್ಸಲ್ಲಿ ಏನೋ ಕೇಳಿದ್ದಕ್ಕೆ, ಇಲ್ಲ ಏಯ್ಟ್ ಮಂತ್ಸಲ್ಲಿ ಏನೋ ಕೊಡ್ತೀನಿ ಅಂತ, ಏನೋ ಸೆವೆನ್ ಮಂತ್ಸಲ್ಲ ಸಿಕ್ಸ್ ಮಂತ್ಸೆಲ್ಲ ಕೇಳಿದಾಗ ನೆಕ್ಸ್ಟ್ ಮಂತ್ ಕೊಡ್ತೀವಿ, ಆಮೇಲೆ ಕೊಡ್ತೀವಿ ಅಂತ ಹೇಳಿದ್ರು. ಯಾವ ಮಂತೆಲ್ಲ ಕೊಡ್ತೀನಿ ಅಂತ ಹೇಳಿದ್ರು. ಆಮೇಲೆ ಅವ್ರು ಏನೂ ಹೇಳಲೇ ಇಲ್ಲ. ನಾನು ಇವತ್ತು ಕೇಳಬೇಕು ಅಂದ್ಕೊಂಡೆ, ನೆನ್ನೆ ಮೊನ್ನೆ ಹಾಸ್ಪಿಟ್ಲಿಗೆ ಹೋದಾಗ ಕೇಳ್ಕೊ ಕೇಳಬೇಕು ಅಂದ್ಕೊಂಡೆ ಹೋಗಿದ್ದು, ಮರ್ತೋಗ್ಬಿಡ್ತು. ಏನು ಮಾಡೋಕ್ಕಾಗಲ್ಲ. ಸೊ ಇದಿಷ್ಟ ಆಯಿತು ಹಾಸ್ಪಿಟಲಲ್ಲಿ. ಸ್ಕ್ಯಾನಿಂಗು ಏನು ಮಾಡಿಲ್ವಲ್ಲ, ಬೇರೆ ಏನಿಲ್ಲ. ನೋಡೋಣ, ನೈನ್ ಮಂತ್ಸಿಗೆ ಬಿದ್ದು ಒನ್ ವೀಕ್ ಬಿಟ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ಒನ್ ವೀಕ್ ಬಿಟ್ಕೊಂಡು ಹೋಗಬೇಕು, ಏನಾಗುತ್ತೆ ಏನೋ ಅಂತ. ನಿಜ ಒಂಥರ ಸಮಾಧಾನ ಅಂತ ಅನಿಸ್ತು ಹಾಸ್ಪಿಟಲ್ಗೆ ಹೋಗಿ ಬಂದಮೇಲೆ. ಅದು ನನಗೆ ಆ ಬೇಬಿ ಮೂಮೆಂಟ್ ಜಾಸ್ತಿ ಆಗ್ತಾ ಇರೋದಕ್ಕೆ ಏನೋ ಒಂಥರ ಭಯ ಭಯ ಅಂತಲೇ ಅನಿಸ್ತಾ ಇತ್ತು.
ಇವಾಗ ಓಕೆ ಅಂತ ಅನಿಸ್ತದೆ. ನೋಡೋಣ ಏನಾಗುತ್ತೆ ಏನು ಅಂತಂದ್ಬಿಟ್ಟು. ಅದೇ ಹಸ್ಬೆಂಡ್ ಅಂತ ಎಷ್ಟೊತ್ತು ವೆಯ್ಟ್ ಮಾಡಿ, ನಾವು ಸಿಕ್ಸ್ ತರ್ಟಿಗೆ ಬೇರೆ ಹೋಗ್ಬಿಟ್ವಿ. ಸೆವೆನಿಗೆ ಬರ್ತಾರೆ ಅಂದ್ಬಿಟ್ಟು ಸಿಕ್ಸ್ ತರ್ಟಿಯಿಂದ ಏಯ್ಟ್ ಓ ಕ್ಲಾಕ್ ತನಕ ವೆಯ್ಟ್ ಮಾಡೋದಂದರೆ ಹಾಸ್ಪಿಟ್ಲಲ್ಲಿ ಹೇಳಿ ಎಷ್ಟೊತ್ತು ವೆಯ್ಟ್ ಮಾಡಿದ್ವಿ ಗೊತ್ತಾ ನಿಜ. ಬರೋ ವಾಪಸ್ ಬರೋಂಗೂ ಇಲ್ಲ, ಅಷ್ಟು ದೂರ ಮತ್ತೆ ನಾವು ಹೋಗೋಕ್ಕಾಗಲ್ಲ, ಹೋಗೋಕೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು. ಅಯ್ಯೋ ಸಖತ್ ತಲೆನೋವು ಬಂದ್ಬಿಡ್ತು ನನಗಂತೂ. ನನ್ನ ಮಗ ಫೋನ್ ಮೇಲೆ ಫೋನ್, ಅಪ್ಪ ಬೇರೆ ಇದ್ರಲ್ಲ ಮನೇಲಿ, ಅಪ್ಪನ ಫೋನ್ ಇನ್ನೂ ಬಂದಿಲ್ಲ ನೀವು, ಇನ್ನೂ ಬಂದಿಲ್ಲ ನೀವು ಅಂತ. ಅವ್ನು ಏನಾದ್ರು ಕರ್ಕೊಂಡು ಹೋಗ್ಬಿಟ್ಟಿದ್ರೆ ನನಗೆ ಅಪ್ಪ ಮಾಡ್ಬಿಡ್ತಿದ್ದ. ನಾನು ಈವ್ನಿಂಗ್ ಆ್ಯಕ್ಚುಲಿ ಕಡಿಮೆ ಇರ್ತಾರೆ ಜನ ಅಂತ ಹೋಗುದು, ತುಂಬ ಜನ ಇದ್ದರು. ಹೀಗಾಗಿದೆ. ಇದು ಏನು ಇದಿಷ್ಟು ಹೇಳೋಣ ಅಂತ ಹಾಸ್ಪಿಟಲಲ್ಲಿ ಇದಿಷ್ಟು ಹೇಳಿದರು. ಸೊ ಇಷ್ಟೇ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ ಈ ವ್ಲಾಗ್. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್. ನನಗೆ ಆ ಟಿ ಟಿ ಇಂಜೆಕ್ಷನ್ ಬಗ್ಗೆ ಯಾರಾದರೂ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತೀನಿ. ಸೊ ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ, ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್ ಬಾಯ್.